ದರೋಡೆಕೋರರ ಹಾವಳಿ ಜಾಸ್ತಿ ಆಗಿದೆ. 7 ಕೋಟಿ 7 ನಿಮಿಷದಲ್ಲಿ ಲಪ್ಟಾಯಿಸ್ತಾರೆ. ಇಷ್ಟಿದ್ರು ಬ್ರ್ಯಾಂಡ್ ಬೆಂಗಳೂರು, ಬ್ರ್ಯಾಂಡ್ ಬೆಂಗಳೂರು, ಬ್ರ್ಯಾಂಡ್ ಯಾವ ಬ್ರ್ಯಾಂಡು? ದರೋಡೆಕೋರರ ಬೆಂಗಳೂರ, ಹಳ್ಳದ ಬೆಂಗಳೂರ, ಕಸದ ಬೆಂಗಳೂರ, ಯಾವ ಬೆಂಗಳೂರು ಅಂತ ಹೇಳ್ಬೇಕು. ಇಷ್ಟಾದರೂ ಕೂಡ ಪವರ್ ಶೇರಿಂಗಲ್ಲಿ ಗಲಾಟೆ ಮಾಡ್ಕೊಂಡು ಕೂತಿದ್ದಾರೆ. ಒಬ್ಬರಾದ್ರೂ ಮುಖ್ಯಮಂತ್ರಿ ಆಗಲಿ ಉಪಮುಖ್ಯಮಂತ್ರಿ ಆಗಲಿ ಈ ಹಳ್ಳ ಬಿದ್ದಿರೋ ರಸ್ತೆಗಳು ಬಂದರೆ ಏನು ಹೇಳ್ತಾರೆ? ಏ ಹಳ್ಳ ಬೀಳದೆ ರೀ ಅಂತಾರೆ. ಅಂದರೆ ದುರಾಂಕಾರದ ಪರಮಾವಧಿ ಈ ಸರ್ಕಾರದ, ದುರಾಂಕಾರದ ಪರಮಾವಧಿ, ಮಾನ ಮರ್ಯಾದೆ ಏನು ಇಲ್ಲದೆ ಎಗ್ಗಿಲ್ದೆ ಓಡಾಡ್ತಾರೆ. ಮತ್ತೆ ಅಡ್ವರ್ಟೈಸ್ಮೆಂಟ್ 2.5 ವರ್ಷದಲ್ಲಿ ನಾವು ದೊಡ್ಡ ಸಾಧನೆ ಮಾಡಿದ್ರಿ. ಏನು ಮಾಡಿದ್ದೀರಾ? ಇಡೀ ಕರ್ನಾಟಕದಲ್ಲಿ ಹಳ್ಳ ಬಿದ್ದಿರೋ ರಸ್ತೆಗಳು, ಕಸದ ರಾಶಿ, ಅಭಿವೃದ್ಧಿ ಶೂನ್ಯ, ಲೂಟಿ, ರೈತರ ಆತ್ಮಹತ್ಯೆ, ಇಷ್ಟೇನಾ ನಾವಿವತ್ತು ಹೋರಾಟ ಮಾಡ್ತಾ ಇರೋದು? ಇನ್ನಾದರೂ ನಿಮ್ಮ ಮಾನ ಮರ್ಯಾದೆ ಇದ್ದರೆ ಗುಂಡಿಗಳನ್ನು ಮುಚ್ಚಿ, ರಸ್ತೆಗೆ ಡಾಂಬರೀಕರಣ ಹಾಕಿ. ಮಾತಾದ್ರೆ ಹಣ ಬಿಡುಗಡೆ ಮಾಡಿದ್ದೀನಿ, ಎಲ್ಲೋಗಿದೆ ಹಂಗಾರೆ? ಹಣ ಬಿಡುಗಡೆ ಮಾಡಿದ್ರೆ ಎಲ್ಲೋಯ್ತು? ನೀವು ಕಳೆದ 4 ತಿಂಗಳಿಂದ ಹಣ ಬಿಡುಗಡೆ ಹಣ ಬಿಡುಗಡೆ ಮಾಡಿದ್ದೀನಿ ಅಂತ ಹೇಳಿದ್ರೆ ಹಣ ಬಿಡುಗಡೆ ಆಗಿದ್ರೆ ಇದು ಯಾವುದು? ಇದು ಆಸ್ಪತ್ರೆ ರಸ್ತೆ ರೀ ಇದು. ನಾವಿಲ್ಲಿ ಪ್ರತಿಭಟನೆ ಇವತ್ತು ಇನ್ಸ್ಪೆಕ್ಷನ್ ಬಂದಿರೋವಂಥದ್ದು ಆಸ್ಪತ್ರೆ ರಸ್ತೆ ಇದು. ಮೊನ್ನೆ ಹಾವೇರಿಯಲ್ಲಿ ರೋಡಲ್ಲೇ ಹೆರಿಗೆ ಆಗಿದೆಯಲ್ಲ, ಇಲ್ಲಿ ಈ ರೋಡಲ್ಲಿ ಹೆರಿಗೆ ಆಸ್ಪತ್ರೆ ಇತ್ತು ಹಿಂದೆ. ಈ ರೋಡಲ್ಲಿ ಹೋಗ್ಬಿಟ್ರೆ ಆಟೋಮೆಟಿಕ್ಕಾಗಿ ಹೆರಿಗೆ ಆಗ್ತೈತೆ, ಅಷ್ಟು ಹಳ್ಳಗಳು ಬಿದ್ದಿದೆ. ನಾನೆಲ್ಲೋ ನಮ್ಮ ಇಲ್ಲಿ ನಮ್ಮ ಮುಖಂಡರು ನಮ್ಮ ಎಲ್ಲ ಗೌಡ ಸಪ್ತಗಿರಿ ಗೌಡ ಹೇಳ್ದ, ನಾನು ಏನಪ್ಪ ಒಂದಳ್ಳನ ಎರಡಲ್ಲ ಅಂದೆ, ಹಣ ರೋಡ್ ಪೂರ್ತಿ ಹಳ್ಳ ಅಂದೆ. ಇಲ್ಲಿ ಈ ರೋಡ್ ಒಂದರಲ್ಲೇ 1 ಕಿಲೋಮೀಟ್ರಲ್ಲಿ 400 ಹಳ್ಳ ಬಿದ್ದಿದೆ. 1 ಕಿಲೋಮೀಟರ್ ಇಲ್ಲಿಂದ ಅವೆನ್ಯೂ ರೋಡ್ವರೆಗೂ ಒಂದೇ 1 ಕಿಲೋಮೀಟರ್ 400 ಹಳ್ಳ ತೋರಿಸ್ತೀನಿ ನಾನೇ ಮಾರ್ಕ್ ಮಾಡಿದ್ದೀನಿ. ಇಲ್ಲಿ ಕುಂಟಾಬಿಲ್ಲೆ ಹಾಕೋ ಅಂಥದ್ದು ಮಾರ್ಕ್ ಮಾಡಿದ್ದೀನಿ, ಕುಂಟಾಬಿಲ್ಲೆ ಆಡೋಕ್ಕೂ ಮಾರ್ಕ್ ಮಾಡಿಬಿಟ್ಟಿದ್ದೀನಿ ನಾವೇ. ಆಡಲಿ ಜನ ಕುಂಟಾಬಿಲ್ಲೆ ಆಡಲಿ ನಾವು ಅಂದರೆ ಒಂದೇ ಒಂದು ರಸ್ತೆನ ಎಕ್ಸಾಂಪಲ್ ತಗೊಂಡು ಕೊಡ್ತೀರಿ. ಒಂದು ರಸ್ತೆಯಲ್ಲಿ 400 ಹಳ್ಳ ಬಿದ್ದಿದೆ ಅಂದರೆ ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದೆಯಾ? ಹಣ ಬಿಡುಗಡೆ ಬಿಟ್ಟರೆ ಏನೂ ಇಲ್ಲ, ಲೂಟಿ ಹೊಡ್ಕೊಂಡು ಬಿದ್ದಿದ್ದಾರೆ ಅಷ್ಟೇ, ಕಮಿಷನ್ ಹೊಡೆದು ಲೂಟಿ. ಅದಕ್ಕೋಸ್ಕರ ಈ ಸರ್ಕಾರಕ್ಕೆ ಬೆಂಗಳೂರು ಜನತೆ ಪರವಾಗಿ ನಾವು ಇವತ್ತು ಆಗ್ರಹವನ್ನು ಮಾಡ್ತಾ ಇದ್ದೀನಿ, ಇಮಿಡಿಯೇಟಾಗಿ ಟೈಮ್ ಬೌಂಡಲ್ಲಿ ಈ ನೀವು ಮುಚ್ಚಿ. ಮಾಡೋಕ್ಕಾಗಿಲ್ಲ ಅಂದರೆ ನಿಮ್ಮ ಜಿಬಿಎ ಏನು ಬೇಡ, ನಿಮ್ಮ 5 ಭಾಗ ಓಳು ಓಳು ಮಾಡಿದಿರಲ್ಲ ಯಾವುದು ಬೇಡ ನಮಗೆ. ನಿಮ್ಮ ಬ್ರಾಂಡ್ ಬೆಂಗಳೂರು ಬೇಡ ನಮಗೆ, ನಿಮ್ಮ ಜಿಬಿಎ ಏನು ಬೇಡ, ದಯವಿಟ್ಟು ಹಳ್ಳ ಮುಚ್ಚಿ ಅನ್ನೋ ಒಂದು ಆಗ್ರಹವನ್ನು ನಾವು ಇವತ್ತು ಮಾಡ್ತಾ ಇದ್ದೀವಿ.
ಈಗ ಒಂದ್ ಕಡೆ ರಸ್ತೆ ಗುಂಡಿ ಮುಚ್ಚಲ್ಲ, ಮತ್ತೊಂದ್ ಕಡೆ ಏನ್ ಮಾಡ್ತಾ ಇದಾರೆ, ರಸ್ತೆ ಗುಂಡಿ ಮುಚ್ಚದೇನೆ ಒಂದು ಲೇಯರ್ ಡಾಂಬರೀಕರಣ ಹಾಕೋದಕ್ಕೆ 1200 ಕೋಟಿ ಬಿಡುಗಡೆ ಮಾಡ್ತಾ ಇದ್ದಾರೆ ಸರ್. ಅದಕ್ಕೆ ಟೆಂಡರ್ ಕರೆದು ಕೊಟ್ಟಿದ್ದಾರೆ, ಗುಂಡಿ ಮುಚ್ಚಿಲ್ಲ. ಈಗ 550 ಕಿಲೋಮೀಟರ್ ಉದ್ದದ ರಸ್ತೆಗಳಿಗೆ ಒಂದು ಲೇಯರ್ ಡಾಂಬರೀಕರಣ ಹಾಕ್ತಾರಂತೆ ಸರ್.
ಯಾರಪ್ಪ ಇದು ಟೇಬಲು?
ಅಲ್ಲ, ಗುಂಡಿ ಮುಚ್ಚಿದೆ ನೀವು ಒಂದು ಲೇಯರ್ ಅಲ್ಲ, ಏನು ಲೇಯರ್ ಹಾಕಿದ್ರು ಅದು ಬರಲ್ಲ. ಫಸ್ಟು ಗುಂಡಿ ಮುಚ್ಚಿಬಿಡ್ಬೇಕು, ಆಮೇಲೆ ನೀವು ಲೇಯರ್ ಮೇಲೆ ಲೇಯರ್ ಏನು ಬೇಕಾದರೂ ಹಾಕೊಳ್ಳಿ. ಗುಂಡಿನೇ ಮುಚ್ತೀರ ನೀವು ಲೇಯರ್ ಹಾಕಿದ್ರೆ ಏನು ಉಪಯೋಗ ಬರ್ತದೆ?
ಅದರಿಂದ ಇಲ್ಲಿ ಇವತ್ತು ಇಮಿಡಿಯೇಟ್ ಆಗಿ ಅವಶ್ಯಕತೆ ಇರೋದು ಗುಂಡಿ ಮುಚ್ಚಬೇಕು. ಆಮೇಲೆ ನೀವು ಲೇಯರ್ ಹಾಕಿ, ಇನ್ನೊಂದು ವಾರ ಬಿಟ್ಬಿಟ್ಟು ಲೇಯರ್ ಮೇಲೆ ಟಾರ್ ಹಾಕಿ ಗುಂಡಿ ಮುಚ್ಚಿ ಫಸ್ಟ್. ಅದನ್ನ ಏನು ಮಾಡ್ತಾ ಇಲ್ಲ ಇವರು. ಕೇಳಿದ್ರೆ ಏನ್ರಿ ದಿನ ಗುಂಡಿ ಬೀಳ್ತೈತೆ, ಹೊಸ ಹೊಸ ಗುಂಡಿಗಳು ಅಂತ. ಏನ್ ನಿಮ್ಮ ಕಾಲದಲ್ಲೇ ಹಿಂಗೆ ಹೊಸ ಹೊಸ ಗುಂಡಿಗಳು ಬರೋದು? ಬೇರೆ ಸರ್ಕಾರ ಇದ್ದಾಗ ಈ ಥರ ಆಗಿತ್ತಾ? ಈ ಥರ ಯಾವತ್ತೂ ಯಾವ ಸರ್ಕಾರದಲ್ಲೂ ಇಷ್ಟೊಂದು ಗುಂಡಿ ಬಿದ್ದು ಆಗಿಲ್ಲ. ಯಾಕಂದ್ರೆ 2.5 ವರ್ಷದಿಂದ ನೀವು ತಾರೆ ಹಾಕಿಲ್ಲ, 2.5 ವರ್ಷದಿಂದ ಯಾವುದೇ ರಸ್ತೆಯನ್ನು ಅಭಿವೃದ್ಧಿ ಮಾಡಿಲ್ಲ.
ಕೇಬಲ್ ಕೇಬಲ್ ಕಣ್ಣು. ಹಾಂ.
ಅದಕ್ಕೋಸ್ಕರ ಒಂದೇ ಸರಿ ಎಲ್ಲ ಬಾಯಿ ತೆರ್ಕೊಂಡು ನಿಂತಿದೆ. ನೀವು 2.5 ವರ್ಷದಿಂದ ಡಾಂಬರೀಕರಣ ಮಾಡಿದ್ರೆ ಇಷ್ಟೊಂದು ಪಾಟ್ಹೋಲ್ಗಳು ಯಾವತ್ತೂ ಬರ್ತಾ ಇಲ್ಲ.